ನಮಸ್ತೆ ಕರ್ನಾಟಕ, ನಾನಿಮ್ಮ ನಾಗ ಪ್ರಜ್ವಲ್. ಎಲ್ರಿಗೂ ಶೆಟ್ಟಿ ವ್ಲಾಗ್ಸ್ಗೆ welcome. Karnataka's most famous rider group ಆದಂಥ ಮೋಟೋ ರೋಡ್ ಜೊತೆ ನಾವು ಕೊಲ್ಯಾಬ್ ಆಗಿ, ಅದು ನಾನು ಕೊಲ್ಯಾಬ್ ಆಗಿ ರೈಡ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಕತೆ ಅಂತಂದರೆ, ಆಲ್ರೆಡಿ ಗೋವಾಗೆ ಹೋಗಿ ಬಂದಿದ್ದೆ. ತುಂಬ ಚೆನ್ನಾಗಿ ವೈಬ್ ಮಾಡಿಕೊಂಡು, ತುಂಬ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಇತ್ತು, ತುಂಬ ಚೆನ್ನಾಗಿ ವೀಡಿಯೋಗಳೆಲ್ಲ ತಕ್ಕೊಂಡು, ಒಳ್ಳೊಳ್ಳೆ ಪ್ಲೇಸ್ನ ನೋಡಿಕೊಂಡು ರೈಡ್ನ ಎಂಜಾಯ್ ಮಾಡ್ಕೊಂಡು ಬಂದೆ. ಸೊ ಅದೇ ಥರ ಮೋಟೋ ರೋಡ್ಸ್ ಟೀಮ್ ಜೊತೆ ಇವತ್ತು ನಾವು ಕಣ್ಣೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿರೋ ವಿಶೇಷತೆ ಬಗ್ಗೆ, ಅಲ್ಲಿ ನಡೆಯೋಂಥ ಹಬ್ಬ ಏನೇನಿರುತ್ತೆ, ಅಲ್ಲಿ ನಡೆಯೋಂಥದ್ರ ಬಗ್ಗೆ ನೀವು ನಗಿಸ್ಬೇಡಿ, ಸುಮ್ಮನಿರಿ. ಅಲ್ಲಿ ನಡೆಯಂತ ಅಥವಾ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾದಲ್ಲೂ ಕೂಡ Shetty vlogs Kannada ಅಂತ ನಂದು ಪೇಜ್ ಇದೆ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಕಂಟೆಂಟ್ ಕೊಡ್ತಾ ಇರ್ತೀನಿ. ಸೊ ಇವತ್ತು ನಮ್ಮ ಜೊತೆಗೆ ವೈಭವ್ ಅವರಿದ್ದಾರೆ. ಅವರು ಎಲ್ಲಿಂದ ಬಂದಿರೋದು ಬ್ರೋ ನೀವು?
ಕಡೂರು.
ಕಡೂರಿಂದ ಇವತ್ತು ಮೈಸೂರಿಗೆ ಬಂದು ನಮ್ಮ HRZ pit ಶಾಪಲ್ಲಿ ಇದ್ದೀವಿ. ಸೊ ಅವ್ರ ಗಾಡಿಗೆ ಏನೋ ಸ್ವಲ್ಪ ಆಕ್ಸೆಸರೀಸ್ಗಳು ಹಾಕ್ಸ್ಬೇಕು ರೈಡ್ಗೆ. ಎಲ್ಲ ಆಕ್ಸೆಸರೀಸ್ಗಳನ್ನೆಲ್ಲ ಹಾಕಿಸ್ಕೊಂಡು ನಾಳೆ ಮಾರ್ನಿಂಗ್ 4:30ಗೆ ರೈಡು ಹೊರಡ್ತೀವಿ ಇಲ್ಲಿಂದ. ಆಲ್ಮೋಸ್ಟ್ ಒಂದು 30 ಜನ ನಾವು ಇವಾಗ ರೈಡ್ ಮಾಡ್ತಾ ಇರೋದು. ಸೊ ಮೋಟೋ ರೋಡ್ಸ್ ಅಂದರೆ ಒಂದು ದೊಡ್ಡ ಬಿಗ್ಗೆಸ್ಟ್ ರೈಡರ್ ಗ್ರೂಪ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಲೈಕ್ ಮಾಡಿ, ತುಂಬ ಜನ ಖುಷಿಯಿಂದ ಇಷ್ಟಪಟ್ಟು ರೈಡ್ಗೆ ಜಾಯ್ನ್ ಆಗ್ತಾರೆ. ಬನ್ನಿ, ಅಲ್ಲಿ ಏನೇನು ನಡೆಯುತ್ತೆ, ಏನೇನಿರುತ್ತೆ ಪ್ರತಿಯೊಂದನ್ನು ನಾನು ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ನೋಡಿ ಮಿಸ್ ಮಾಡಬೇಡಿ.
A few moments later.
So all setup ಎಲ್ಲ ಸೆಟ್ ಆಗಿದೆ. ನಾನು ಟಾಪ್ ಬಾಕ್ಸ್ ಒಳಗೆಲ್ಲ ಬಟ್ಟೆಗಳು ಹಾಕೋಬಿಟ್ಟಿದ್ದೀನಿ. 2 ದಿನಕ್ಕೆ ಏನು ಬೇಕು ಬಟ್ಟೆ, ಸ್ನ್ಯಾಕ್ಸು ಪ್ರತಿಯೊಂದು ಎಲ್ಲ ಆಗೋಗಿದೆ. ನಾಳೆ ಮಾರ್ನಿಂಗ್ ಎದ್ದು ರೆಡಿ ಆಗ್ಬಿಟ್ಟು ಹೊರಡೋದೆ. ನೋಡಿ ಇಲ್ಲಿ ಇವರು ಆರಾಮಾಗಿ ಗೇಮ್ ಗೀಮ್ ಆಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿದ್ದಾರೆ. ಏನಂತೀರಾ ಬ್ರೋ? ಓಕೆ, ನಾಳೆ ಮಾರ್ನಿಂಗ್ ಸಿಗ್ತೀನಿ. Take care.
The next day.
ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ಗಂಟೆ ಬಂದು 4:30 5 ಗಂಟೆ ಆಗಿದೆ. ಎಲ್ಲ ರೆಡಿಯಾಗಿ ನಮ್ಮ ರೂಮಿಂದ ಹೊರಡ್ತಾ ಇದ್ದೀವಿ. ಎಲ್ಲ ಪ್ಯಾಕಪ್ ಎಲ್ಲ ರೆಡಿ ಆಯಿತು. ಎಲ್ಲ ಟಾಪ್ ಬಾಕ್ಸಲ್ಲಿ ಹಾಕಿ ಎಲ್ಲ ರೆಡಿ ಮಾಡ್ಕೊಂಡಾಯಿತು. ಬಟ್ ಒಂದು ಫಾಲ್ಟ್ ಹೊಡಿತಾ ಇರೋದೇನೆಂದರೆ, ಯಾಕೋ ಬ್ಯಾಕ್ ಟೈರು ನೆನ್ನೆ ಸ್ವಲ್ಪ ಕೆಲಸ ಕೊಡ್ತಾಯಿದೆ. ಮೇ ಬಿ ಪಂಚರ್ ಗಿಂಚರ್ ಆಗೈತಾ ಏನೋ ಗೊತ್ತಿಲ್ಲ. ಏರ್ ತಿರ್ಗಾ ಔಟ್ ಆಗಿದೆ. ನೆನ್ನೆ ಪಂಚರ್ ಹಾಕ್ಸೋದಿದ್ದೀನಿ, ಏನು ಕಥೆನೋ ಗೊತ್ತಿಲ್ಲ. ಜೈ ಆಂಜನೇಯ ಅಂತ ಹೇಳ್ಬಿಟ್ಟು ರೈಡ್ನ ಸ್ಟಾರ್ಟ್ ಮಾಡಬೇಕು. HRZಲ್ಲಿ ಎಲ್ಲ ಮೀಟಪ್ ಇರೋದು. ಮೈಸೂರಿಂದ ಯಾರು ರೈಡರ್ಸ್ ಹೊಡ್ತಾ ಇರೋದು. ಬನ್ನಿ ಸಿಗೋಣ.
ನಮ್ಮ ರೂಮಿಂದ ಒಂದು 10 ಮಿನಿಟ್ಸ್ ಅಷ್ಟೇ HRZಗೆ. ಕಾಣಿಸ್ತಾ ಇಲ್ಲ ಕತ್ಲೆಯಲ್ಲಿ. HRZಗೆ ಬಂದಿದ್ದೀವಿ ನಾವೇ. ಪ್ರತಿ ಸಲನೂ ಹಿಂಗೆ ಬ್ರೋ, ಗೋವಾ ರೈಡಲ್ಲೂ ನಾನೇ ಫಸ್ಟ್ ಬಂದು ನಿಂತಿದ್ದೆ ಒಬ್ಬನೇ. ಈ ರೈಡಲ್ಲೂ ನಾವಿಬ್ಬರೇ ಬಂದು ನಿಂತಿದ್ದೀವಿ. ಆಲ್ರೆಡಿ ಬ್ಯಾಂಗ್ಳೂರ್ ಟೀಮ್ ಎಲ್ಲ ಹೊರಟಿದೆ. ಸೊ ಬ್ಯಾಂಗ್ಳೂರು, ಶಿವಮೊಗ್ಗ, then ನಮ್ಮದು ಮೈಸೂರು, 3 ಗ್ರೂಪ್ ಹೊರಡ್ತಾ ಇರೋದು.
ನಂದು ಹರ್ಕೊಂತ ಇವತ್ತು.
ಇವಾಗ ವೆಯ್ಟ್ ಮಾಡ್ಬೇಕು, ನೋಡೋಣ ಬನ್ನಿ ಯಾರ್ಯಾರು ಬರ್ತಾರೆ, ಯಾರು ಫಸ್ಟ್ ನೆಕ್ಸ್ಟ್ ಬರ್ತಾರೆ ನೋಡಬೇಕು. ಅಕ್ಷಣ ಕಾಲ್ ಮಾಡಿದರು, ಎಲ್ಲಿದ್ದೀರಾ ಅಂತ. ಅರ್ಧ ಗಂಟೆ ಆದಮೇಲೆ ಬರ್ತಾ ಇದ್ದೀರಲ್ಲ, ಅರ್ಧ ಗಂಟೆ ವೆಯ್ಟ್ ಮಾಡಿದ್ದೀನಿ. ಹಾಯ್, ಇವರೇ ಕಣಪ್ಪ ವಿಜಯ್ ಅವರು. ಸಚಿನ್ ಅಣ್ಣ ಹೆಂಗಿದ್ದೀರಾ? Hi bro. ನೋಡಪ್ಪ ಎಲ್ಲ ಇನ್ನ 3 ಗಾಡಿ ಬಂತು. ಇನ್ನ ನಮ್ಮ ಅಕ್ಷಯ್ ಅವ್ರು ಇನ್ನೂ ಬಂದಿಲ್ಲ, ಅವ್ರಿಗೆ ವೆಯ್ಟಿಂಗು. ಸೊ ಬ್ಯಾಂಗ್ಳೂರು ಟೀಮ್ ಎಲ್ಲ ಜಾಯ್ನ್ ಆಯಿತು, ನೋಡ್ತಾ ಇರ್ಬೋದು. ಬೆಳಗ್ಗೆ ಆಗೋಯ್ತು ಗುರು, 4:30ಗೆ ಬಂದಿದ್ದು ನಾನು ಇಲ್ಲಿಗೆ. 4:30ಯಿಂದ ವೆಯ್ಟ್ ಮಾಡಿ ಮಾಡಿ ನನಗೂ ಬೇಜಾರಾಗೋಗೈತೆ. ಇನ್ನೂ ಹೊರಟಿಲ್ಲ, ಇನ್ನೂ ಒಂದು ಸ್ಕ್ವಾಡ್ ಬರಬೇಕು ಅಂದ್ಕೊಳ್ಳಿ. ಹಿಂಗೆ ಜಾಸ್ತಿ ಜನ, ಟೋಟಲು 31 ಜನ ಹೋಗ್ತಾ ಇರೋದು. ಸೊ 31 ಜನ ಅಂದರೆ ನೀವೇ ಗೆಸ್ ಮಾಡಿ ಎಷ್ಟು ಎಲ್ಲ ರೆಡಿಯಾಗಿ ಎಲ್ಲ ಹೇಳಿರೋ ಡೆಸ್ಟಿನೇಷನ್ಗಳಿಗೆ ಬರಬೇಕು. ಅದೇ ಫಾಲ್ಟ್ ನೋಡಿ. ಇಲ್ಲಿಂದ ಲೈನಪ್ ಅಂದ್ಕೊಳ್ಳಿ. ಕಾಂಟಿನೆಂಟಲ್, ಸಾರಿ ಇಂಟರ್ಸೆಪ್ಟರು, ಬುಲೆಟು, ನಮ್ಮ VV rider ಅವ್ರದ್ದು ಎಕ್ಸ್ಪಲ್ಸು, ಇನ್ನು ನಂದು ಹಿಮಾಲಯನ್ 411, ಮತ್ತು ಇದು ಅಕ್ಷಯಣ ತಗೊಂಬರ್ತಾ ಇರೋದು. ಸೊ ಯಾವುದು Xpulse 200 BS6 22 ಮಾಡಲ್, 22 23 ಮಾಡಲ್ ಇರಬೇಕು. So next Suzuki V-Strom Himalayan 452. So ಇದು ಬೆಂಗಳೂರು ಸ್ಕ್ವಾಡ್ ಹಿಮಾಲಯನ್ 452. ಮತ್ತು ಇನ್ನೊಂದು, ಮತ್ತು ನೋಡಿ ಇದು TVS rider 125. ಆಮೇಲೆ ನೋಡಿ ಇಲ್ಲಿ ಹೋಂಡಾ, ಮತ್ತು ನಮ್ಮ ಮೋಟೋ ರೋಡ್ಸ್ ಟೀಮ್ ಅಡ್ಮಿನ್ ಆದಂಥ ವಿಜಯ್ ಅವ್ರದ್ದು ಅಲ್ಲಿ ಅಪಾಚಿ ಮತ್ತು ಎಂಟರ್ ಕೂಡ ಬರ್ತಾ ಇದೆ ನಮ್ಮ ಜೊತೆ. ಬ್ರೋ ಜಾಗ ಸಿಗ್ತದೆ ಅಂತ ಅಂದ್ಬಿಟ್ಟು ಎಲ್ಲ ಹಾಕ್ಬಿಡಿ. ಹಿಂಗೆ ಕತೆ ಬ್ರೋ. ಏನು ಬ್ರೋ ನೀವು ಎಷ್ಟೊತ್ತು ತನಕ? ಹಾಂ.
ನಾನಲ್ಲಪ್ಪ, ನಾನು ಆಗ್ಲೇ ಬಂದಿದ್ದೆ. ತಗೊಂಡು ಹೋಗ್ಲೇ ಆ ಕಡೆ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ ಪ್ಲೀಸ್.
Hi, good morning riders. So very good morning. So ಇವಾಗ ಪ್ರಾಬ್ಲಮ್ ಏನು ಅಂತಂದ್ರೆ, ಆನ್ the way breakfast ಎಲ್ಲಿ ಸಿಗುತ್ತೆ ಅಂತ no idea. Hope for the best. ನಮಗೆ ಎಲ್ಲಾರು ಒಂದ್ ಕಡೆ ಒಳ್ಳೆ ಬ್ರೇಕ್ಫಾಸ್ಟ್ ಸಿಗುತ್ತೆ. ಅಲ್ಲಿ ಒಂದ್ ಕಡೆ ಪಾಯಿಂಟಿಗೆ ಹಾಕ್ತೀವಿ. ಅಂಡ್ ಲೀಡ್ ಬಂದ್ಬಿಟ್ಟು ಫ್ರಂಟ್ ಅಲ್ಲಿ ರಂಜನ್ ಇರ್ತಾರೆ, ಅಂಡ್ ಮಿಡಲ್ ಅಲ್ಲಿ ನಾನು ಇರ್ತೀನಿ, ಅಂಡ್ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಐಶ್ವರ್ಯ ಇರ್ತಾರೆ. So in case if you want anything, I mean any ಏನೋ ಮಿಡಲ್ ಅಲ್ಲಿ ನಿಲ್ಸ್ಬೇಕು ಅಂದ್ರೆ, ಬ್ರೇಕ್ ಬೇಕು ಅಂತಂದ್ರೆ ಪ್ಲೀಸ್ ಜಸ್ಟ್ ಹ್ಯಾಂಡ್ ರೈಸ್ ಮಾಡಿ. ಸೊ ಒಂದೇ ಲೈನ್ ಅಲ್ಲಿ ಹೋಗ್ತಿರ್ಬೇಕಾದ್ರೆ ಸಡನ್ ಆಗಿ ಓವರ್ಟೇಕ್ ಮಾಡೋದು, ಸೊ ಅವ್ರ ಎಲ್ಸ್ ಅಲ್ಲೇ ಸಡನ್ ಆಗಿ ನಿಲ್ಲೋದು, ಕಾಲ್ ಬಂತು ಅಂತ ಕಾಲ್ ಬಂದ್ರೆ ಓಕೆ, ನೋ ಪ್ರಾಬ್ಲಮ್, ಜಸ್ಟ್ ಒಂದು ಕಾಷನ್ ಕೊಡಿ. ಐದರ್ ನನಗೆ ಕೊಡಿ, ಇಲ್ಲ ಅಂತಂದ್ರೆ ಇವ್ರಿಗೆ ಕೊಡಿ. ಯಾಕಂದ್ರೆ ಮಿಡಲ್ ಅಲ್ಲಿ ನಾನು ಇರ್ತೀನಿ, ನನ್ನ ಮುಂದೆ ಯಾರು ಇರ್ತಾರೋ ಅವ್ರು ನಾನು ಕ್ಯಾಚಪ್ ಮಾಡ್ಕೊಂತೀನಿ, ನನ್ನಿಂದ ಯಾರು ಇರ್ತಾರೋ ಇವ್ರು ಕ್ಯಾಚಪ್ ಮಾಡ್ಕೊಂತಾರೆ.
ಎಲ್ಲ ರೆಡಿ ಆಯಿತು. ಈಗೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿ ಈ ರೈಡ್ ಸಕ್ಸಸ್ಫುಲ್ ಆಗಲಿ ಅಂತ ನಮ್ಮ ವಿಜಯ್ ಅವ್ರು ಕೇಳ್ಕೊತಾ ಇದ್ದಾರೆ. ಸೊ ಇಲ್ಲಿಂದ ಡೈರೆಕ್ಟ್ ಹೊರಡೋದೆ. ಹಾಂ,
ಹೋಗೋಣ ಹೊರಡ.
ಸೊ ಚಿಲ್, ಆರಾಮಾಗಿ ನೆಕ್ಸ್ಟು ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ತಾ ಸಿಗೋಣ.
ನೋಡಿ, ಅವ್ನು ನನ್ನನ್ನು ತೋರಿಸ್ತಾನೆ, ನಾನು ಅವನನ್ನು ತೋರಿಸ್ತೀನಿ.
ಏನಂತೀರಾ?
ಇದು ಬಿಟ್ಟು ಬೇರೆ ಏನಾರ ಮಾಡಿದೀವಾ?
ಏನು ಮಾಡಿಲ್ಲ. ಇವಾಗ ಸೊ ಮೈಸೂರಿಂದ 52 ಕಿಲೋಮೀಟರು ಬಂದಿದ್ದೀವಿ. ಇವಾಗ ನೋಡಿ, ಇದು ಡೈವರ್ಷನ್. ಸೊ ಕೇರಳಗೆ
ಹೋಗಲ್ಲ ಹೋಗಲ್ಲ ಅಂತೇಳಿ ಅಣ್ಣ ಮುಂದೆ ಇದ್ದಾನೆ.
ಗೋವಾದಲ್ಲಿ ನೋಡ್ಬೇಕು ನಮ್ ಜೊತೆ ಕಾಂಪಿಟೇಷನ್.
ಸಾಕಾತಾ ಇದೆ ರೈಡ್ ಮಾತ್ರ. ಎಷ್ಟು ಜನ ಇದೀವಿ ನೋಡಿ. ವಿನಯಣ್ಣ, ಏನಣ್ಣ ಸಮಾಚಾರ?
ಆಯ್ ಮಾಡ್ತಿದ್ದೆ ನಿಮಿಷ.
ಹೆಂಗಿದ್ದೀರಾ?
ಸೂಪರ್ ಮಚ್ಚ, ನೀನು?
ಸೂಪರ್.
ಶೆಟ್ಟಿ ನೋಡಿದ್ರೆ ಅಂತಾರೆ ಏನೋ ಒಂದ್ ಕಳೆ ನಮ್ಗೆ ರೈಡಲ್ಲಿ.
ಓ, ಎಷ್ಟು ಗಂಟೆಗೆ ಹೊರಟ್ರಿ?
ಸೀರಿಯಸ್ ಆಗಿ ಒಂಥರ ಸ್ಪೀಡ್ ಇದ್ದಂಗೆ.
ಎಷ್ಟು ಗಂಟೆಗೆ ಹೊರಟ್ರಿ?
ನಾನು 7:30.
7:30. ಯಾವ ಮಾರ್ಗ ಬಂದ್ರಿ?
ನನಗೆ ಕೇರ್ನಗರ.
ಓ,
ಇಲ್ಲಿ ವೆಯ್ಟ್ ಮಾಡ್ತಿದ್ದೆ, ನೀವು ಪಾಸ್ ಆಗೋದ್ರಿ.
Super super.
ಎಲ್ಲಿಯಾದ್ರೂ
ಸೊ ನೋಡೋಣ ಬನ್ನಿ, ಒಂದು ಬ್ರೇಕ್ ಹಾಕಿದ್ದೀವಿ, ನೆಕ್ಸ್ಟ್ ಸಿಗೋಣ. ನಮ್ಮ ರುಮಾನ್ ಅವರಿದ್ದಾರೆ. ಬ್ರೋ, ಏನು ಹೇಳ್ತೀರಾ ರೈಡ್ ಬಗ್ಗೆ?
ಹೇಳೋದಾಗೆಲ್ಲ ಕೇಳ್ತೀವಿ, ಹೋಗ್ಬಿಟ್ಟು ಹೋಗ್ಬಿಟ್ಟು ಹೇಳವ.
ಏನು ಹೇಳ್ತೀರಾ ಇವಾಗ?
ಇವಾಗ ಫುಲ್ ಶಿಸ್ತು,
ಫುಲ್ ಆತ್ರದ ಏನು ಎಕ್ಸೈಟ್ಮೆಂಟ್ ಆಗಿದೆಯಾ ಹೆಂಗೆ?
ಓವರ್ ಲೋಡೆಡ್, ಎಕ್ಸ್ಟ್ರಾ ಲೋಡೆಡ್. ಎಲ್ಲಾದ್ರಿಂದ ಗಾಡಿ ಲೀಡಲ್ಲಿರೋದು. ಹೋಗಲ್ಲ ಹೋಗಲ್ಲ ಅಂತೇಳಿ ಪ್ಲಾಟಿನೇ ಆ ರೇಂಜಿ ಹೊಡಿತವನೆ. ಮೂವ್ ಅಂತ ಕೊಡೋ.
ಹೋಯ್ತಾನೆ ಇಲ್ಲ ಬ್ರೋ, ನಮ್ಮ ಗಾಡಿ ನುಗ್ತಾನೆ ಇಲ್ಲ.
ಹೋಗ್ತಿಲ್ಲ ಹೋಗ್ತಿಲ್ಲ ಅಂತ ನೀನು ಫ್ರಂಟ್ ಅಲ್ಲೇ ಇದೆಯಾ?
ಎಂಟಾರ್ಕ್ ಬಂದವನೇ ಅಲ್ಲಿ ಮುಂದೆ ನಮ್ ಜೊತೆ.
ಹಾ, ಆ ಗಾಡಿಗಳೆಲ್ಲ ನುಗ್ಗಲ್ಲ ನೋಡು, ಇನ್ನೂ ಬರ್ತವ್ರೆ.
ಲೀಡಲ್ಲಿ. ಸೊ ವಿರಾಜಪೇಟೆ ಡಿವಿಯೇಷನಲ್ಲಿ ತಿಂಡಿಗೆ ಅಂತ ನಿಲ್ಸಿದೀವಿ. ತಿಂಡಿ ತಿನ್ಕೊಂಡು ಇಲ್ಲಿಂದ ಹೊರಡೋದೆ. ಸೊ ಈ ರೈಡ್ ಮಾತ್ರ ತುಂಬ ಎಕ್ಸೈಟ್ಮೆಂಟ್ ಆ್ಯಂಡ್ ತುಂಬ ಎನರ್ಜಿಯಿಂದ ಇದೆ. ಸಖತ್ತಾಗಿದೆ ರೈಡ್ ಮಾತ್ರ.
ಸೊ ನೋಡಿ ಇಲ್ಲಿ,
ಹೇಳು
ಅಯ್ಯೋ ಬಿಸಿ ಬಿಸಿ ಇವತ್ತಿನ ತಿಂಡಿ ಇಡ್ಲಿ ವಡೆ. ವೈಭವ್ ಅವರು ಇಡ್ಲಿ ತಗೊಂಡಿದ್ದಾರೆ. ಸ್ಯಾಮ್ರೋ ಹೆಂಗಿದೆ ಬಾತು?
ಆಮೇಲೆ ವ್ಲಾಗು ನಾನು ಮಾತಾಡೋದ
ಯಾಕೆ ಹೋಗಿ ಎಲ್ಲ ಇಲ್ಲೇ ಇದೀವಿ.
ದಾರಿ ತಪ್ಪಿದ್ದೆ ನೀನು.
ರೋಡ್ ತುಂಬಾ ಬೇಜಾರಾಗಿದೆ,
ವಾ ಕಚ್ಚಡವಾಗಿದೆ ರೋಡು, ಚೆನ್ನಾಗಿಲ್ಲ.
ರೋಡ್ ಮಾತ್ರ ಅಲ್ಲಿ ಘಾಟ್ ಸೆಕ್ಷನ್ ಐತಲ್ಲ.
ಫಾಲ್ಸ್ ನೋಡೋಕ್ಕೆ ಅಂತ ಇವರೆಲ್ಲ ಬಂದವರೇ ಪಾಪ. ಫಾಲ್ಸಲ್ಲಿ ನೀರೇ ಇಲ್ಲ. ಸೊ ತಿರ್ಗಾ ಎಲ್ಲ ರಿಟರ್ನ್ ನಾನು 10 ಕಿಲೋಮೀಟ್ರಿಂದ ಬಂದೆ, ತಿರ್ಗಾ ಒಟ್ಟಿಗೆ ಹೋಗೋಣ ಅಂತವ್ರೆ. ಈಗ ಎಲ್ಲಿಂದ ಎಲ್ಲ ಒಟ್ಟಿಗೆ ಲೈನಪ್ ಆಗಿ ಹೋಗ್ಬೇಕು. ಒಂದು 3 ಬೈಕ್ಸ್ ಆಲ್ರೆಡಿ ಕಣ್ಣೂರು ನಿಯರ್ ಇದೆ. ಬ್ರೋ ಪೆಟ್ರೋಲು
ಗ್ಯಾಸು ಪೆಟ್ರೋಲ್ ಅಲ್ಲ, ಅವ್ರ ಗಾಡಿ ಗ್ಯಾಸು.
ಪೆಟ್ರೋಲ್ ಹಾಕ್ಸಿ ಎಷ್ಟು ಹಾಕ್ಸಿದ್ರ? ಫುಲ್ ಟ್ಯಾಂಕ್ ಮಾಡ್ಸಿದ್ರಲ್ಲ, ಎಷ್ಟೈತೆ? ಎಷ್ಟೈತೆ?
ನನ್ನ ಗಾಡಿಲಿ ಖಾಲಿ ಲೀಟರ್ ಇದೆ.
ಹೌದಾ ಬ್ರೋ?
ನಂದ್ರ ಫುಲ್ ಇದೆ ಬ್ರೋ.
ನಂದು ಫುಲ್ ಪಾಯಿಂಟೇ ತೋರಿಸ್ತೈತೆ.
ಗಾಡಿ ಎಲ್ಲಿ ನಿಲ್ಸೋದು ಸಂಜೆ? ಸಂಜೆ ಎಲ್ಲಿ ನಿಲ್ಸೋದು ಗಾಡಿ?
ಹೇಗೆ
ಎತ್ಬಿಡಕ್ಕೆ
ಶೆಟ್ಟಿ ಯಾಕೆ ಕೊಡ್ತಾ ಇದ್ದ ನಾನು ಹೇಳ?
ಹಾಂ,
ಶೆಟ್ಟಿ ಒಂಚೂರು ಕ್ಯಾಮ್ರಾ ಆಫ್ ಮಾಡಿ, ನಾನು ಯಾಕೆ ಅಂತ ಹೇಳ್ತೀನಿ.
1 ಲೀಟರ್ ಖಾಲಿ ಆಯ್ತಾ?
ನೀರೆಲ್ಲ
ಫುಲ್ ಟ್ಯಾಂಕೆ ತೋರಿಸ್ತೈತೆ.
ಅಲ್ಲ, ಅದೇ 1 ಲೀಟರ್ ಖಾಲಿ ಆಗಿರುತ್ತೆ.
ಅದೇನಾಯ್ತೋ ಗೊತ್ತಿಲ್ಲ.
ಇಲ್ಲ ಬ್ರೋ, ಅಲ್ಲಿರೋ ನೀರು ಅಲ್ಲಿ ಸಪ್ಲೈ ಆಗ್ತಾ ಇದೆ.
ಹಿಂದೆ ಇಟ್ಕೊಂಡಿದ್ದ.
ಹೆಂಗ ಫುಲ್ ತೋರ್ಸುತ್ತೆ ಇಷ್ಟು ದೂರ ಬಂದು.
ಏ ಆನ್ ಮಾಡಿ ತೋರಿಸ್ಲಾ? ಬನ್ನಿ ತೋರಿಸ್ತೀನಿ.
ಮೋಸ್ಟ್ಲಿ ಹಂಗ ನಿಂದು ಇದಾಗಿದೆ ಬಿಡು.
ಸುಟ್ಟೋಯ್ತಾಯ್ತಲ್ಲ ಬೈ. ಹಾಂ ನೋಡಿ ಫುಲ್ಲೇ ಐತೆ.
ಹಂಗ ಮೀಟರ್ ಹೋಗಿತ್ತೆ ಬಾ.
ಹಾಂ,
ಸ್ಟೇ ಹೆಂಗ ಲೊಕೇಶನ್ ಈ ಕಡೆ ತೋರಿಸ್ತೈತೆ.
ಕೊನೆಗೂ ಬಂದ್ವಿ ನಮ್ಮ ರೆಸಾರ್ಟ್, ನಾವಿರೋ ಸ್ಟೇ ಇರೋವಂಥ ರೆಸಾರ್ಟ್. ಸೊ ಇದೆ ಪ್ರಣವ್ ಬೀಚ್ ರೆಸಾರ್ಟ್ ಅಂತ. ನೋಡಿ ಬೀಚ್ ಪಕ್ಕದಲ್ಲೇ ಇದೆ, 10 ಹೆಜ್ಜೆ ಹಾಕಿದ್ರೆ ಬೀಚು. ಸಖತ್ತಾಗಿದೆ. ಸ್ಟ್ರೈನ್ ಆಗೋಯ್ತು ಬೈ ಎಳ್ದಾಡಿ ಗಾಡಿನ. ಸಖತ್ತಾಗಿದೆ ಗುರು, ಮಸ್ತಾಗೈತೆ. ಓ ನೀವೇನಿಲ್ಲೇ?
ಮಹಾಪ್ರಭುಗಳೇ, ನೀವೇನಿಲ್ಲಿ? ಎಲ್ಲಿ ವಿದ್ಯೆ
ಓ ಬೇಡ. ಅಯ್ಯೋಪ್ಪ, ಶಿವಮೊಗ್ಗ ಟೀಮವರೆಲ್ಲ ಬಂದ್ಬಿಟ್ಟವ್ರು ಆಗಲೇ ಬಂದು ಜಾಲಿ ಮಾಡೋರೆ. ನಾವು ಇವಾಗ ಬರ್ತಾಯಿದ್ದೀವಿ. ಸಾಕಾಗಿತ್ತು ರೈಡ್ ಮಾತ್ರ. 180 ಕಿಲೋಮೀಟರ್ ಬಂದಿರೋದೀಗ ನಾವು. ಮಸ್ತಾಗಿತ್ತು. ಟೋಟಲ್ 31 ಜನ ಅಂದರೆ ಎಷ್ಟು ಬೈಕ್ ಗುರು? ಒಂದು 28 ಬೈಕಾರು ಇರ್ತದೆ, 28, 29, 27 ಬೈಕಾರು ಇರುತ್ತೆ. ಯಾಕೆಂದರೆ ಒಂದು ಇಬ್ಬರು ಮೂರು ಜನ ಪೀಲಿಯನು. ಸಾಕಾಗಿದೆ. ರೋಹಿತ್ ಬಾಯ್ ಆರಾಮ?
ಓ ಶೆಟ್ಟಿ ಬ್ಲಾಗ್ ಅವ್ರು ಬಂದಿದ್ದಾರೆ, ದಯವಿಟ್ಟು ಆಮೇಲೆ ಮಾತಾಡೋಣ.
ಸುಮ್ಮನೆ ರೀ, ರೆಡಿ ಮಾಡ್ಕೊಂಡಿದ್ದೀರಾ?
ಎಲ್ಲ ರೆಡಿ. ಬಟ್ಟೆ ಬಿಚ್ಚು ಹೇಳ್ತೀನಿ ಈಗ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನನ್ನ ಹತ್ರನೇ ಬಲ ನೀನು ಯಾವಾಗ.
How's the ride bro?
ಅಲ್ಲಿ ಹೋಗಿ ಬೇರೆಯವ್ರನ್ನ ಕೇಳು, ನನ್ನ ಕೇಳ್ತೀಯ?
Bro ರೈಡೆಲ್ಲ ಹೇಗಿತ್ತು?
ಚೆನ್ನಾಗಿತ್ತು.
ಹೇಗಿತ್ತು ಬ್ರೋ ರೈಡು?
ಸದ್ಯಕ್ಕೆ ರೆಸ್ಟ್ ಮಾಡಬೇಕು, ಆಮೇಲೆ ಹೇಳೋಣ ಇದ್ರ ಬಗ್ಗೆ.
ಆಮೇಲೆ ಅಭಿ ಅಣ್ಣ
ಇಲ್ಲಿ ಬರೋ ಕಂಟೆಂಟ್ ಐತೆ, ಮಾತಾಡ.
ಹೇಳಿ. ಬಾಯಲ್ಲಿ ಹೇಳಿ, ಕೇಸರಿನಾ ಇಲ್ಲ ಕೂಲಿಪ್ಪ?
ಹೇಳಿ ಬ್ರೋ, ಏನ್ ಹೇಳ್ಬೇಕು ಹೇಳಿ ಬ್ರೋ.
ಹೆಂಗಿತ್ತು ಬ್ರೋ ರೈಡು?
ರೈಡ್ ತುಂಬಾ ಚೆನ್ನಾಗಿತ್ತು ಬ್ರೋ.
ಹ್ಞೂ. ಓಹೋ, ಮೈಕಲ್ನ ರೈಡ್ ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು, ಮುಕ್ಕಳೇ ಬಿಸಿಲು.
ಅಭಿ ಬ್ರೋ, ಅಯ್ಯೋ ಬ್ರೋ ಬನ್ನಿಲೇ, ನೀವು ಮಾತಾಡ್ಬೇಕು ಅಭಿ ಅವರೇ. ಫುಲ್ ಆನ್ ಫುಲ್ ಬಿಸಿಲು ನೋಡಿ ಹೇಗಿದೆ. ಬರ್ತಾವ್ರೆ ಬರ್ತಾವ್ರೆ.